ಮಡಿಕೇರಿಯ ವಾಂಡರ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಮಾ.24ರಿಂದ ಮೇ.1ರವರೆಗೆ ನಗರದ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ 31ನೇ ವರ್ಷದ ಉಚಿತ ಬೇಸಿಗೆ ಶಿಬಿರ ಆಯೋಜಿಸಲಾಗಿದೆ ಎಂದು ಕ್ಲಬ್ನ ಪದಾಧಿಕಾರಿ ಬೊಪ್ಪಂಡ ಶ್ಯಾಮ್ ಪೂಣಚ್ಚ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿವಂಗತ ಸಿವಿ ಶಂಕರ್ ಸ್ಮರಣಾರ್ಥ ಏರ್ಪಡಿಸಲಾಗಿರುವ ಉಚಿತ ಬೇಸಿಗೆ ಶಿಬಿರದಲ್ಲಿ 6 ವರ್ಷದಿಂದ 16 ವರ್ಷದ ಮಕ್ಕಳು ಪಾಲ್ಗೊಳ್ಳಬಹುದು. ಬಾಲಕ ಬಾಲಕಿಯರಿಗೆ ಹಾಕಿ, ಯೋಗ, ಪ್ರಾಣಾಯಾಮ ಹಾಗೂ ಅಥ್ಲೆಟಿಕ್ಸ್ಗೆ ಸಂಬಂಧಿಸಿದಂತೆ ನುರಿತ ತರಬೇತುದಾರರಿಂದ ಶಿಬಿರ ಆಯೋಜಿಸಲಾಗಿದೆ. ಬೆಳಗ್ಗೆ 6:30ರಿಂದ ಬೆಳಗ್ಗೆ 8:30ರವರೆಗೆ ತರಬೇತಿ ನೀಡಲಾಗುತ್ತದೆ. ಸಿವಿ ಶಂಕರ್ ಸ್ವಾಮಿ ಜನ್ಮ ದಿನಾಚರಣೆಯಾದ ಏಪ್ರಿಲ್ 1ರಂದು ಅಧಿಕೃತವಾಗಿ ಶಿಬಿರಕ್ಕೆ ಚಾಲನೆ ನೀಡಲಾಗುವುದು ಎಂದರು. ಇಂದು ಮಕ್ಕಳು ಮೊಬೈಲ್ ಗೀಳಿಗೆ ಒಳಗಾಗಿದ್ದಾರೆ. ಇಂತಹ ಶಿಬಿರದಿಂದ ಮಕ್ಕಳಲ್ಲಿ ಶಿಸ್ತು ಮೂಡುತ್ತದೆ. ಆದ್ದರಿಂದ ಪೋಷಕರು ಮಾರ್ಚ್ 24ರೊಳಗೆ ತಮ್ಮ ಮಕ್ಕಳನ್ನು ಶಿಬಿರಕ್ಕೆ ಸೇರಿಸುವಂತೆ ಶ್ಯಾಮ್ ಪೂಣಚ್ಚ ತಿಳಿಸಿದರು.
1-5-2025ರವರೆಗೆ ಮಡಿಕೇರಿ ನಗರದ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಬೆಳಿಗ್ಗೆ 6:30ರಿಂದ 8:30 ಗಂಟೆವರೆಗೆ ಉಚಿತ, ಇದು 31ನೇ ವರ್ಷದ ಉಚಿತ ತರಬೇತಿ. ನಾವು ಮೊದಲು 6:30ರಿಂದ 7:15ರವರೆಗೆ ಪ್ರಾಣಾಯಾಮ ಅದು ಕಲಿಸ್ತೀವಿ. ಅಲ್ಲಿಂದ ಅಥ್ಲೆಟಿಕ್ಸ್, ಹಾಕಿ ಇದ್ರ ಬಗ್ಗೆ ವಿಸ್ತೃತವಾಗಿ ಅವರಿಗೆ ತರಬೇತಿ ಕೊಡ್ತೀವಿ. ಈ ತರಬೇತಿ 6 ವರ್ಷದಿಂದ 16 ವರ್ಷದ ಮಕ್ಕಳಿಗೆ ಮಾತ್ರ. ಬಾಲಕ ಬಾಲಕರು ಯಾರು ಬೇಕಾದರೂ ಶಿಬಿರದಲ್ಲಿ ಸಹ ಸೇರಿ ಆಡ್ಬೋದು. 24ರಂದು ಬೆಳಿಗ್ಗೆ 6:30 ಗಂಟೆಗೆ ಹೆಸರನ್ನು ನೋಂದಾಯಿಸಿಕೊಳ್ಬೇಕು ಅಂತ ಕೇಳ್ಕೊತಿದ್ದೀವಿ. ನಮ್ಮ ಶಿಬಿರದಲ್ಲಿ ಅಪಾರ ಅನುಭವ ಹೊಂದಿದ ತರಬೇತುದಾರರು ತರಬೇತಿ ಕೊಡ್ತಾರೆ. ಈಗ ಅಂದರೆ ಈಗ ಮೊದಲು ಇದನ್ನ ಜನತಿಮ ಕ್ರೀಡಾಂಗಣಕ್ಕಿಂತ ಮೊದಲು ಅದನ್ನ ಮ್ಯಾನ್ಸ್ ಕಾಂಪೌಂಡ್ ಅಂತಲೇ ಹೇಳ್ತಾ ಇದ್ದಿದ್ದು. ನಾವು ಇದು ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಉಚಿತವಾಗಿ ಮಾಡೋದು, ಮಕ್ಕಳು ಬೆಳಿಗ್ಗೆ ಎದ್ದು ಗ್ರೌಂಡಿಗೆ ಬಂದರೆ ಅವ್ರಿಗೊಂದು ಶಿಸ್ತಿರ್ತದೆ. ಈಗ ನಾವು ನೋಡ್ತಿದ್ದೀವಿ 31ನೇ ವರ್ಷದ್ದು, ನೀವು ನಮ್ಮ ತಲೆಗೂದಲು ನೋಡಿದ್ರೆ ಗೊತ್ತಾಗ್ತದೆ 31ನೇ ವರ್ಷ ಆಗಿರ್ಬೋದು ಏನೋ ಅಂತ. ಅಂದರೆ ಆಗ್ಲಿಂದಲೇ ಮಾಡ್ತಾಯಿದ್ದೀವಿ. ಮಕ್ಕಳು ಅವರ ಅಪ್ಪ ಅಮ್ಮನ ಬಿಡದೆ ಎಬ್ಬಿಸಿ ಕರ್ಕೊಂಡು ಮಟ್ಟಿಗೆ ಬರ್ತಾರೆ.
ಕ್ಲಬ್ನ ಅಧ್ಯಕ್ಷ ಕೋಟೇರ ಎನ್ ಮುದ್ದಯ್ಯ ಮಾತನಾಡಿ, ಸತತ 31 ವರ್ಷಗಳಿಂದ ಬೇಸಿಗೆ ಶಿಬಿರ ಆಯೋಜಿಸಲಾಗ್ತಿದೆ. ಸುಮಾರು 130ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಳ್ಳುತ್ತಿದ್ದಾರೆ. ಶಿಬಿರಾರ್ಥಿಗಳಿಗೆ ಉಚಿತವಾಗಿ ಬ್ರೆಡ್, ಬಾಳೆಹಣ್ಣು, ಮೊಟ್ಟೆ, ಹಾಲು ನೀಡಲಾಗುತ್ತದೆ. ಅಲ್ಲದೆ ಉಚಿತ ಬೇಸಿಗೆ ಶಿಬಿರದ ಅಂಗವಾಗಿ ಶಿಬಿರಾರ್ಥಿಗಳಿಗೆ ಶಿಬಿರದ ಕೊನೆಯ ದಿನ ಚಾರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದರು.
ಇದು ನಮ್ಮ 31ನೇ ವರ್ಷ ನಾವು ನಡೆಸ್ತಾ ಇದ್ದೀವಿ. ಬಾಬು ಸ್ವಾಮಿ ಅವರು ಸತತವಾಗಿ ಮಾಡ್ತಿದ್ದಾರೆ. ಅವರೆಲ್ಲ ನಾವೆಲ್ಲ, ನಾನು ಅಧ್ಯಕ್ಷನಂತೆ ಮತ್ತು ನಾನೊಬ್ಬ ಹಾಕಿ ಕೋಚು. ಇಲ್ಲಿ ವಾಂಡರ್ ಸ್ಪೋರ್ಟ್ಸ್ ಗಾಡಿ, ಮೈಸೂರು ಯೂನಿವರ್ಸಿಟಿ ಆಡಿ, then I played for Tamil Nadu state. ಅಲ್ಲಿ ನನ್ನ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಜಾಯ್ನ್ ಆದೆ. ಅದರ ಕೋಚಾಗಿ ಸುಮಾರು ಒಂದು 15-16 ವರ್ಷ ಮಾಡಿದೆ. ಅಲ್ಲಿ ರಿಟೈರ್ ಆದಮೇಲೆ ಮೈಸೂರಲ್ಲಿದ್ದೀನಿ. ಮೈಸೂರಿಗೆ ಬಂದು ಪ್ರತಿ ವರ್ಷ ಬಂದು ಇಲ್ಲಿ ಒಂದು ತಿಂಗಳು ನಾವು ಕೋಚ್ ಮಾಡ್ತಿದ್ದೀನಿ ಹಾಕಿ. ಸೊ ಇದು ಒಳ್ಳೆಯ ಶಿಬಿರ. ಎಲ್ಲ ಮಕ್ಕಳು ಬರ್ತಾರೆ. 100, 110, 120, 130ರೊಳಗೆ ಮಕ್ಕಳು ಬರ್ತಾರೆ ಶಿಬಿರಕ್ಕೆ. ಎಲ್ಲರಿಗೂ ಉಚಿತವಾಗಿ ಹಾಲು, ಮೊಟ್ಟೆ, ಬ್ರೆಡ್, ಬಾಳೆಹಣ್ಣು ಅದೆಲ್ಲ ಕೊಡ್ತಾ ಇದ್ದೀವಿ. ಇದೆಲ್ಲ ಚೆನ್ನಾಗಿ ನಡೀತಾ ಉಂಟು ಶಿಬಿರ. ಆಮೇಲೆ ಎಲ್ಲ ನಮ್ಮ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇದ್ದಾರೆ. ಮಾನೆಪಂಡ ಸೋಮಯ್ಯ, ಗೋವಿಂದ, ಕಾಳಯ್ಯ ಅವರೆಲ್ಲ ಬಂದು ನಮ್ಮ ಶಿಬಿರಕ್ಕೆ ಬಂದು ಮಕ್ಕಳಿಗೆ ಉಚಿತವಾಗಿ ತರಬೇತಿಯನ್ನು ಕೊಡ್ತಾರೆ ಅಥವಾ ಅದು ಅಡ್ವೈಸ್ ಕೊಡ್ತಾರೆ ಹೇಗೆ ಮಾಡಬೇಕು ಅಂತೇಳಿ. ಸೊ ಇದು ಶಿಬಿರ ಚೆನ್ನಾಗಿ ಆಗ್ತಾ ಉಂಟು. ಆಮೇಲೆ ಯೋಗ ಸಮೇತ ಟೀಚ್ ಮಾಡ್ತೀವಿ ನಾವು, ಪ್ರಾಣಾಯಾಮ ಎಲ್ಲ ಡಿಫ್ರೆಂಟ್. ನಮ್ಮ ಮಹೇಶ್ ಕುಮಾರ್ ಇದ್ದಾರೆ, ಅವರು ಯೋಗ ಟೀಚರು. ಮತ್ತು ವೆಂಕಟೇಶ್ ಅಂತ ಇದ್ದಾರೆ, ಅವರು ಪ್ರತಿ ವರ್ಷ ಬಂದು ಮಕ್ಕಳಿಗೆ ಯೋಗವನ್ನು ಹೇಳ್ಕೊಡ್ತಾರೆ. ಹಾಕಿ ಕ್ಯಾಂಪ್ ನಮ್ಮ ಮಕ್ಕಳನ್ನು ಒಂದು ಇದಕ್ಕೆ ಕರ್ಕೊಂಡು ಹೋಗ್ತೀವಿ, ಟ್ರಿಪ್ಪು ಆಲ್ ಓವರ್ ಕೂರ್ಗ್ ಎಲ್ಲೆಲ್ಲ ಹತ್ರ ಉಂಟು. ಸಮ್ಟೈಮ್ಸ್ ತಡಿಯಂಡಮೋಳು, ಬೆಟ್ಟದಪುರ ಎಲ್ಲೆಲ್ಲ ಹತ್ತಿರ ಉಂಟು, ಅದಕ್ಕೆಲ್ಲ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತೀವಿ.
ಕ್ಲಬ್ನ ಪದಾಧಿಕಾರಿ ಕುಡೆಕಲ್ ಸಂತೋಷ್ ಮಾತನಾಡಿ, ಶಿಬಿರದಲ್ಲಿ ನುರಿತರಿಂದ ಉಪನ್ಯಾಸ ನೀಡಲಾಗುತ್ತದೆ. ಅಲ್ಲದೆ ಶಿಬಿರದಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳ ನಡುವೆ ತಂಡಗಳನ್ನು ರಚಿಸಿ ಹಾಕಿ, ಅಥ್ಲೆಟಿಕ್ಸ್ನಲ್ಲಿ ಸ್ಪರ್ಧೆ ನಡೆಸಿ ಬಹುಮಾನ ನೀಡಲಾಗುವುದು. ಜೊತೆಗೆ ವಾಂಡರ್ಸ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಪ್ರಮಾಣಪತ್ರ ನೀಡಲಾಗುವುದು ಎಂದು ತಿಳಿಸಿದರು.
ಅವರು ಕೂಡ ಬಂದು ಮಕ್ಕಳಿಗೆ ಅಥ್ಲೆಟಿಕ್ಸ್ ಕೋಚ್ ಮಾಡ್ತಾರೆ. ಹಾಗೆ ಎಂ ಸ್ವಾಮಿ ಇರ್ಬೋದು, ನಮ್ಮ ಎ ಬಿ ಸುಬ್ಬಯ್ಯ, ಎ ಬಿ ಸುಬ್ಬಯ್ಯ ಪ್ರತಿ ಪ್ರತಿ ಅವರು ಗ್ರೌಂಡಿಗೆಲ್ಲ ಬಂದು ಮಕ್ಕಳಿಗೆ ಕೋಚ್ ಮಾಡ್ತಾರೆ. ಅವ್ರು ಹೇಳ್ಕೊಡ್ತಾರೆ, ಅವರ ಅನುಭವ ಹೇಳ್ಕೊಡ್ತಾರೆ ಮತ್ತು ಕಲಿಸ್ಕೊಡ್ತಾರೆ ಕೂಡ. ನಂತರ ಒಂದು ದಿನ ಕೊನೆ ಒಂದು ತಿಂಗಳ ಮಧ್ಯದಲ್ಲಿ ನಾವು ಏನು ಮಕ್ಕಳಿಗೆಲ್ಲ ಕಲಿಸ್ಕೊಟ್ಟಿದ್ವಿ, ಆ ಮಕ್ಕಳಲ್ಲೇ ಒಂದು ಟೀಮ್ ಮಾಡಿಬಿಟ್ಟು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅದು ಕ್ಯಾಟಗರಿ ಕೂಡ, ಜೂನಿಯರ್ ಸೀನಿಯರ್ಸ್ ಒಂದು ಕ್ಯಾಟಗರಿ ಮಾಡಿಬಿಟ್ಟು ಇಲ್ಲಿ ಟರ್ಫಲ್ಲಿ ಅವರಿಗೆ ಹಾಕಿ ಟೂರ್ನಮೆಂಟ್ ಮಾಡ್ತೀವಿ. ಟೂರ್ನಮೆಂಟ್ ಮಾಡಿ ವಿನ್ನರ್ಸ್ಗೆ ಬಹುಮಾನ ಕೊಡ್ತೀವಿ. ಹಾಗೆ ಅಥ್ಲೆಟಿಕ್ಸ್ ಕೂಡ ನಮ್ಮ ಮ್ಯಾಥ್ಸ್ ಕಾಂಪೌಂಡಲ್ಲಿ ಅಥ್ಲೆಟಿಕ್ಸ್ ಸ್ಪೋರ್ಟ್ಸ್ ಕೂಡ ಮಾಡ್ತೀವಿ. ಅದೇ ಮಕ್ಕಳಿಗೆ ನಾವೇನು ಟ್ರೈನಿಂಗ್ ಬರ್ತಾರೆ, ಕ್ಯಾಂಪಿಗೆ ಬರ್ತಾರೆ, ಅಷ್ಟು ಮಕ್ಕಳಿಗೂ ಒಂದು ಸ್ಪೋರ್ಟ್ಸ್ ಮಾಡಿಬಿಟ್ಟು ಅದರಲ್ಲೂ ಕೂಡ ವಿನ್ ಆದವರಿಗೆ ಪ್ರೈಸ್ ಕೊಡ್ತೀವಿ. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಒಂದು ಸರ್ಟಿಫಿಕೇಟ್ ಅನ್ನೋದು ಸಿಗುತ್ತೆ ವಾಂಡರ್ ಸ್ಪೋರ್ಟ್ಸ್ ಕ್ಲಬ್ ಇದು. ಅದೊಂದು ವೆರಿ ಇಂಪಾರ್ಟೆಂಟ್ ಅಂದರೆ ಆ ಸರ್ಟಿಫಿಕೇಟ್ ಅವ್ರಿಗೆ ಮುಂದೆ ಎಲ್ಲಿಗೆ ಹೋಗಬೇಕು, ಎಲ್ಲಿಯಾದರೂ ಸ್ಪೋರ್ಟ್ಸ್ಗೆ ಜಾಯ್ನ್ ಆಗಬೇಕಾದ್ರೆ ಅದು ಯೂಸ್ಫುಲ್ ಆಗುತ್ತೆ. ಜೊತೆಗೆ ಎಷ್ಟು ಸುಮಾರು ಮಕ್ಕಳು ನಮ್ಮ ಈ ಕ್ಯಾಂಪಿಂದ ಟ್ರೈನ್ ಆದವರು ಸ್ಪೋರ್ಟ್ಸ್ ಹಾಸ್ಟೆಲಿಗೆ ಹೋಗಿದ್ದಾರೆ, ನ್ಯಾಷನಲ್ ಲೆವೆಲ್ಗೆ ಹೋಗಿ ಆಡಿದ್ದಾರೆ, ಇವಾಗಲೂ ಆಡ್ತಲೇ ಇದ್ದಾರೆ. ಇವಾಗಲೂ ಕೂಡ ನ್ಯಾಷನಲ್ ಲೆವೆಲ್ ಕೂಡ ಆಡ್ತಾ ಇದ್ದಾರೆ ಮಕ್ಕಳು ನಮ್ಮ ಕ್ಯಾಂಪಿಂದ ಹೋದವರು. ಹಾಗೆ ತುಂಬ ಮಕ್ಕಳಿಗೆ ಅದೊಂದು ಹೆಲ್ಪ್ ಆಗಿದೆ ಅದು ಕ್ಯಾಂಪ್. ಬಟ್ ಟೋಟಲಿ ಫ್ರೀಯಾಗಿ ಮಾಡ್ತಿರುವಂಥದ್ದು. ನಮಗೆ ಸಹಕಾರ ಕೂಡ ಇದೆ, ದಾನಿಗಳ ನೆರವು ಕೂಡ ಇದೆ. ಆದರೆ ನಾವು ಮಕ್ಕಳಿಗೆ ಅಂತ ಫ್ರೀಯಾಗಿ ಮಾಡ್ತಿದ್ದೀವಿ.
ಪ್ರತಿನಿತ್ಯ ಒಂದು 100 ಮಕ್ಕಳಿಗೆ ನೀವು ಯೋಚನೆ ಮಾಡ್ಬೋದು, 100 ಮಕ್ಕಳಿಗೆ ಒಬ್ಬೊಬ್ಬರಿಗೆ ಮೊಟ್ಟೆ, ಬಾಳೆಹಣ್ಣು, ಬ್ರೆಡ್ ಆ್ಯಂಡ್ ಜಾಮ್ ಕೊಡೋದು, ಹಾಲು, ಮುಖ್ಯವಾಗಿ ಹಾಲು, ಒಬ್ಬರಿಗೆ ಪ್ರತಿಯೊಬ್ಬರಿಗೆ ಹಾಲು ಕೊಡ್ತೀವಿ. ಅದೊಂದು ಫ್ರೀಯಾಗಿಯೇ ಕೊಡುವಂಥದ್ದು. ಹಾಗೆ ಎಲ್ಲರ ಸಹಕಾರ ಇದ್ದರೆ ಈ ಕ್ಯಾಂಪ್ ಇನ್ನೂ ಕೂಡ ಇಂಪ್ರೂವ್ ಆಗುತ್ತಾ, ಮಕ್ಕಳಿಗೊಂದು ಭವಿಷ್ಯಕ್ಕೆ ಒಳ್ಳೆಯದಾಗ್ತದೆ ಅಂತ ಒಂದು ಯಾವ ಉದ್ದೇಶದಿಂದ ಮಾಡ್ತಾರೆ. ಎಲ್ಲರೂ ಸೀನಿಯರ್ ಸಿಟಿಸನ್ಸ್ ಇದರಲ್ಲಿ ಸೇರ್ಕೊಂಡು ಮಾಡ್ತಿರುವಂಥದ್ದು, ನಾವು ಮಕ್ಕಳಿಗೊಂದು ಇದಾಗಲಿ, ಹೆಲ್ಪ್ ಆಗಲಿ, ಅವರಿಗೆ ಇದಾಗಲಿ ಅಂತ ಹೇಳುವಂಥ ಉದ್ದೇಶ ನಮಗೆ.
ಸುದ್ದಿಗೋಷ್ಠಿಯಲ್ಲಿ ಕ್ಲಬ್ನ ಉಪಾಧ್ಯಕ್ಷ ಬಾಬು ಸೋಮಯ್ಯ ಹಾಜರಿದ್ದರು.